ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಚಿಕನ್ ಮಸಾಲ ಸ್ವಲ್ಪ ಡಿಫ್ರೆಂಟ್ ಸ್ಟೈಲಲ್ಲಿ, ಡಿಫ್ರೆಂಟ್ ಟೇಸ್ಟಲ್ಲಿ ನಾನು ಇವತ್ತು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಸ್ಪೈಸಿಯಾಗಿರುತ್ತೆ, ಸ್ವಲ್ಪ ಡಿಫ್ರೆಂಟ್ ಟೇಸ್ಟೂ ಇರುತ್ತೆ. ಸ್ವಲ್ಪ ಮೆಣಸು ಜಾಸ್ತಿ ಬಳಸಿದ್ದೀನಿ, ಸಖತ್ತಾಗಿರುತ್ತೆ. ಈ ಚಳಿಗಾಲದಲ್ಲಿ ಅಂತೂ ನೀವು ಮಕ್ಕಳಿಗೆ ಶೀತ ಆ ಥರ ಏನಾದರೂ ಆದರೆ ತುಂಬ ಬೇಗನೆ ಕಂಟ್ರೋಲ್ ಮಾಡ್ಬೋದು. ತುಂಬ ಟೇಸ್ಟಿಯಾಗಿಯೂ ಇರುತ್ತೆ. ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಅಂತೂ ನೀವು ಈ ಥರ ಒಂದು ರೆಸಿಪಿನ ವಾರಕ್ಕೊಮ್ಮೆ ಆದರೂ ಟ್ರೈ ಮಾಡಿ ತಿನ್ಬೋದು. ತುಂಬಾ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡೋದಕ್ಕೆ ಎಷ್ಟು ಚೆಂದ ಬಂದಿದೆ, ಎಷ್ಟು ಕಲರ್ಫುಲ್ಲಾಗಿದೆ, ಅಷ್ಟೇ ಟೇಸ್ಟಿಯಾಗಿಯೂ ಬಂದಿದೆ. ಬನ್ನಿ ಈ ಚಿಕನ್ ಮಸಾಲ ಮಾಡೋದು ಹೇಗೆ ಅಂತೇಳಿ ನೋಡೋಣ. ಮೊದಲಿಗೆ ನಾನು ಮಸಾಲ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ಒಂದು ನಾಲ್ಕು ಜವರಿ ಬೆಳ್ಳುಳ್ಳಿ ತೊಗೊಂಡಿರೋದು, ಒಂದು ಎರಡು ಇಂಚಿನಷ್ಟು ಹಸಿ ಶುಂಠಿ, ಒಂದು ಅರ್ಧ ಇಂಚಿನಷ್ಟು ಚಕ್ಕೆ, ಒಂದು ನಕ್ಷತ್ರದ ಹೂವು, ಲವಂಗ ನಾಲ್ಕು, ಏಲಕ್ಕಿ ಮೂರು, ಒಂದು ಮೂರು ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಐದಾರು ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ಸೀಡಿನಷ್ಟು ಕೊತ್ತಂಬರಿ, ಒಂದು ಕಾಲು ಸೀಡಿನಷ್ಟು ಪುದೀನ. ಇಷ್ಟು ನಾನು ಮಸಾಲೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆ ನಾನು ಒಂದು ಮುಕ್ಕಾಲು ಕೆ ಜಿಯಷ್ಟು ಚಿಕನ್ ತೊಗೊಂಡಿರೋದು, ಸ್ಕಿನ್ ಔಟ್ ಆಗಿರೋದು, ವಾಶ್ ಮಾಡಿ ರೆಡಿ ಮಾಡಿಟ್ಟಾಯಿತು. ಇದನ್ನ ನಾವು ಸೈಡ್ ಎತ್ತಿಟ್ಬಿಟ್ಟು ಒಂದು ಮಿಕ್ಸಿ ಜಾರಿ ತೊಗೊಂಡು ಈ ಮ ತೋರಿಸಿರುವಂಥ ಮಸಾಲೆ ಎಲ್ಲ ರುಬ್ಕೊತಾ ಇದ್ದೀನಿ. ನೋಡಿ, ಇಷ್ಟೆಲ್ಲ ಹಾಕಿದೆ. ಇದ್ರ ಜೊತೆ ನಾನು ಮೆಂತ್ಯಕಾಳುನೂ ಹಾಕಿದ್ದೀನಿ. ಮೆಂತ್ಯಕಾಳು ಹಾಕಿರೋದು ನಿಮಗೆ ವಿಡಿಯೋ ತೋರಿಸಿಲ್ಲ. ನೋಡಿ, ಮುಕ್ಕಾಲು ಕೆ ಜಿ ಚಿಕನ್ಗೆ ಇಷ್ಟು ಮೆಂತ್ಯಕಾಳು ಹಾಕಿದ್ದೀನಿ. ಇಷ್ಟು ಹಾಕಿಬಿಟ್ಟು ಆದಮೇಲೆ ನಾನು ಮಿಕ್ಸಿ ಜಾರಿ ಕ್ಲೋಸ್ ಮಾಡಿಬಿಟ್ಟು ನುಣ್ಣಗೆ ರುಬ್ಕೊಂಡು ಬರಬೇಕು. ರುಬ್ಕೊಂಡು ಬಂದಾಯಿತು. ಈಗ ನಾನು ಇದನ್ನ ಸೈಡ್ ಎತ್ತಿಟ್ಬಿಟ್ಟು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ದಪ್ಪ ತಳದ ಪಾತ್ರೆ ಇಟ್ಟಾಗಿದೆ. ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ದೀವಿ. ತುಪ್ಪದ ಬದಲು ನೀವು ಎಣ್ಣೆ ಆದರೂ ಬಳಸ್ಬೋದು. ಇದರೊಳಗೆ ನಾನು ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಬೋದು, ಇಲ್ಲಾಂದರೆ ಉದ್ದದಾಗಿ ಆದರೂ ಕಟ್ ಮಾಡ್ಕೊಳ್ಳಿ. ಇದೇ ಥರ ಕಟ್ ಮಾಡಿ ನಾನು ಹಾಕಿದ್ದೀನಿ. ನೋಡಿ, ಚೆನ್ನಾಗಿ ಕಲರ್ ಬಿಡ್ಕೊತಾ ಇದೆ. ಅದ್ರ ಜೊತೆ ನಾನು ಕರಿಬೇವನ್ನು ಹಾಕಿದ್ದೀನಿ. ಹಸಿ ಕರಿಬೇವು ಇದ್ದರೆ ಹಾಕ್ರಿ, ಇಲ್ಲಾಂತಂದರೆ ಈ ಥರ ಇದ್ದರೆ ಓಕೆ. ಬೇಕು ಅಂದರೆ ಹಾಕ್ರಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಅದ್ರ ಜೊತೆ ನಾನು ವಾಶ್ ಮಾಡಿ ರೆಡಿ ಮಾಡ್ಕೊಂಡಿರೋಂಥ ಚಿಕನನ್ನು ಹಾಕ್ತಾಯಿದ್ದೀನಿ. ಮಕ್ಳಿಗೆ ಇಷ್ಟ ಅಂತೇಳಿ ಲೆಗ್ ಪೀಸ್ ಹಾಕಿದ್ದೀನಿ. ನೀವು ಲೆಗ್ ಪೀಸ್ ಇಷ್ಟ ಬೇಡ ಅಂತ ಅಂದರೆ ಪೀಸಸ್ ಮಾತ್ರ ಹಾಕ್ರಿ. ನಾನು ಟೇಸ್ಟ್ ತಕ್ಕಾಗಿ ಕರೆಕ್ಟಾಗಿ ಫಸ್ಟ್ ಟೈಮನ್ನೇ ಹಾಕ್ತಾಯಿದ್ದೀನಿ. ನೀವು ಇದೇ ಒಂದು ಮೆಥಡಲ್ಲೇ ಟ್ರೈ ಮಾಡಿ, ಸೂಪರಾಗಿ ಬರುತ್ತೆ. ಈಗ ನಾನು ಉಪ್ಪನ್ನು ಹಾಕಿದ್ದೀನಿ, ಒಂದೂವರೆ ಟೇಬಲ್ ಸ್ಪೂನಷ್ಟು. ಕಾಳು ಬದಲು ಪುಡಿ ಉಪ್ಪು ಹಾಕಿದ್ದೀನಿ. ಈಗ ಉಪ್ಪು ಹಾಕಿ ಆದಮೇಲೆ ನೀರು ಏನು ಟಚ್ ಮಾಡ್ದೇ ನೀಟಾಗಿ ಇದೇ ಥರನೇ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಬೇಯಕ್ಕೆ ಬಿಡಬೇಕು. ತುಂಬಾ ಅಂದರೆ ತುಂಬ ಟೇಸ್ಟ್ ಬರುತ್ತೆ ಇದೇ ಒಂದು ಮೆಥಡಲ್ಲಿ ಮಾಡಿದರೆ. ನಾನು ಅದು ಬೆಂದಾಯಿತು. ಅದ್ರ ಜೊತೆ ನಾನು ಸ್ವಲ್ಪನೇ ಅಂದರೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ. ಅರ್ಶಿನ ಪುಡಿ ಹಾಕಾದ್ಮೇಲೆ ನೀಟಾಗಿ ನೋಡಿ ಎಲ್ಲ ಚಿಕನ್ ಪೀಸಸ್ಗೂ ಟಚ್ ಆಗಬೇಕು, ಅದೇ ಥರನೇ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಒಂದೆರಡು ನಿಮಿಷ ಬೇಯಕ್ಕೆ ಬಿಡಬೇಕು. ಅದೆಲ್ಲ ನೀರು ಬಿಟ್ಕೊಳುತ್ತೆ ನೋಡಿ. ಬೇಯ್ತಾ ಬೇಯ್ತಾ ಚಿಕನ್ನೇ ನಾನು ನೀರೇ ಹಾಕಲ್ಲ, ನೀರು ಹಾಕ್ತೇನೆ ಈ ಒಂದು ಫ್ರೈನ ನಿಮಗೆ ಮಾಡಿ ತೋರಿಸೋದು. ನೋಡಿ, ಚೆನ್ನಾಗಿ ಬೇಯ್ತಾ ಇದೆ. ಇದ್ರ ಜೊತೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಚ್ಚ ಖಾರ ಪುಡಿ ಹಾಕ್ತಾಯಿದ್ದೀನಿ. ನಿಮಗೆ ಸ್ಪೈಸಿ ಬೇಡ ಅಂತಂದರೆ ಸ್ಕಿಪ್ ಮಾಡಿ, ಸ್ಪೈಸಿ ಇರಲಿ ಅಂತಂದರೆ ಸ್ವಲ್ಪ ಖಾರ ಪುಡಿ ಹಾಕಿರಿ, ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಈಗ ನೋಡಿ, ಖಾರ ಪುಡಿ ಹಾಕಿ ಆದಮೇಲೂ ಇದೇ ಥರನೇ ಮಿಕ್ಸ್ ಮಾಡಿ ನಿಧಾನಕ್ಕೆ.
ಒಂದು ಎರಡು ನಿಮಿಷ ಬೇಯಕ್ಕೆ ಬಿಡಬೇಕು. ಬೆಂದಾಯಿತು. ನೆಕ್ಸ್ಟ್ ನಾನು ರುಬ್ಬಿ ರೆಡಿ ಮಾಡ್ಕೊಂಡಿರೋಂಥ ಮಸಾಲನೂ ಹಾಕ್ತಾಯಿದ್ದೀನಿ. ನೋಡಿ, ನೀರೇನು ಹಾಕ್ತೇನೆ, ಜಾರಿ ಒಳಗಿರುವಂಥ ಮಸಾಲನ್ನೆಲ್ಲ ಮಿಕ್ಸ್ ಮಾಡಿ ಹಾಕಿ. ಈ ಹಾಕಿ ಆದಮೇಲೆ ಚಿಕನನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಕ್ಕೆ ಬಿಡಿ. ಚೆನ್ನಾಗಿ ಅಂದರೆ ಮೇಲೆ ಲಿಡ್ಡೇನು ಕ್ಲೋಸ್ ಮಾಡಬಾರ್ದು, ಡೈರೆಕ್ಟಾಗಿ ಹಾಗೇ ನೀವು ಚೆನ್ನಾಗಿ ಇದೇ ಥರನೇ ಮಸಾಲಾನ ಕುದಿಸ್ಬೇಕು. ಕುದ್ದ ಆದಮೇಲೆ ನಾವು ಮೇಲೆ ಲಿಡ್ ಕ್ಲೋಸ್ ಮಾಡಬೇಕು. ಇನ್ನೊಂದು ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನೋಡಿ, ಈ ಟೈಮಲ್ಲಿ ನೋಡಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹತ್ತಿದೇನೆ ಇಲ್ಲ ಅಂತ ನೋಡಿ, ಕರೆಕ್ಟಾಗಿ ಬಂದಿದೆ. ಈಗ ನಾನು ಮೇಲೆ ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ, ಅಂದರೆ ಪ್ಲೇಟ್ ಮುಚ್ತಾ ಇದ್ದೀನಿ. ಪ್ಲೇಟ್ ಮುಚ್ಚಾದಮೇಲೆ ಒಂದು ಐದು ನಿಮಿಷ ಬೇಯಬೇಕು. ಬೆಂದಾಗಿದೆ ನೋಡಿ, ಓಪನ್ ಮಾಡಿದ್ವಿ, ಪ್ಲೇಟೆಲ್ಲ ತೆಗ್ದಾಯಿತು. ಎಷ್ಟು ಸಖತ್ತಾಗಿ ಬಂದಿದೆ ನೋಡಿ. ಬೇಯ್ತಾ ಬೇಯ್ತಾ ಕಲರ್ ಬಿಟ್ಕೊಳುತ್ತೆ. ಅದು ಗ್ರೀನ್ ಕಲರ್ ಹೋಗ್ಬಿಟ್ಟು ಚೆನ್ನಾಗಿ ಸ್ವಲ್ಪ ನಾವು ಅರ್ಶಿನ ಸಾರಿ ಅರ್ಶಿನ ಪುಡಿ ಅದ್ರ ಜೊತೆ ಮತ್ತು ಖಾರ ಪುಡಿ ಎಲ್ಲ ಹಾಕಿರ್ತೀವಲ್ವ, ಅದು ಸ್ವಲ್ಪ ಡಿಫ್ರೆಂಟ್ ಕಲರ್ ಬರುತ್ತೆ, ಸಖತ್ತಾಗಿ ಬರುತ್ತೆ. ನೀವು ಹೋಟೆಲ್ ರೆಸ್ಟೋರೆಂಟ್ಗೊಳಗೆ ತಿಂದಾಗೇ ಇರುತ್ತೆ. ಸ್ವಲ್ಪ ಟೇಸ್ಟ್ ಡಿಫ್ರೆಂಟಾಗಿ ಬರಬೇಕು ಇನ್ನೂ ಸ್ವಲ್ಪ ಅಂತಂದರೆ ನಿಂಬೆ ಹುಳಿ ಹಾಕಬೇಕು. ನಾನು ಒಂದು ನಿಂಬೆಹಣ್ಣು ತೊಗೊಂಡಿರೋದು. ನಿಮಗೆ ಜಾಸ್ತಿ ಹುಳಿ ಬೇಕು ಅಂದರೆ ನೀವು ಒಂದೂವರೆ ನಿಂಬೆ ಹುಳಿ ಅಷ್ಟು ಹಾಕಿ. ನಾನು ಬೇಡ ಇಷ್ಟು ಅಂತೇಳಿ ಒಂದೇ ನಿಂಬೆಹಣ್ಣು ಹೋಳನ್ನ ಹಾಕ್ತಾ ಇರೋದು. ನಾನು ನೋಡಿ ಇಷ್ಟು ಹಾಕಿ ಆಗುತ್ತೆ. ಎಷ್ಟು ಟೇಸ್ಟ್ ಬರುತ್ತೆ ಅಂದರೆ ಸಖತ್ತಾಗಿರುತ್ತೆ ನೋಡಿ. ನಿಂಬೆ ಹುಳಿ ಹಾಕಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಎರಡು ನಿಮಿಷ ಬೇಯಕ್ಕೆ ಬಿಡಬೇಕು. ನಿಮ್ಮ ಕಡೆ ಅದು ಕಸ್ತೂರಿ ಮೆಂತೆ ಇದ್ದರೆ ಹಾಕಿ, ನಾನು ಮೆಂತೆ ಏನೂ ಹಾಕಿಲ್ಲ. ನಿಮಗೆ ಬೇಕು ಅಂದರೆ ಹಾಕಿ, ಇನ್ನೂ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ನೀವು ಇದ್ರ ಜೊತೆ ತುಂಬ ಇದು ಬೆಣ್ಣೆ ಬರುತ್ತಲ್ವ, ಆ ಬೆಣ್ಣೆನೂ ಬೇಕಾದರೆ ಹಾಕಿರಿ. ಸ್ವಲ್ಪ ಇನ್ನೂ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ, ಡಿಫ್ರೆಂಟ್ ಸ್ಟೈಲೂ ಆಗುತ್ತೆ. ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಕ್ಕಳಿದ್ರೆ ಮನೆಯಲ್ಲಿ ಮಾಡಿಕೊಟ್ರೆ ಅಂತೂ ತುಂಬ ಇಷ್ಟಪಟ್ಟು ತಿಂತಾರಲ್ವ. ನೋಡಿ ಎಷ್ಟು ಸಖತ್ತಾಗಿದೆ, ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಲ್ವಾ ಚಿಕನ್ ಮಸಾಲ. ನೀವು ಒಮ್ಮೆ ಆದ್ರೂ ಮನೆಯಲ್ಲಿ ಈ ಥರ ಟ್ರೈ ಮಾಡಿ ತಿನ್ನಿ. ಚಿಕನ್ ಮಸಾಲ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಈಗ ನೋಡಿ ಲೆಗ್ ಪೀಸೆಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ವಾ. ಬೇಯೋದೇ ಇಲ್ಲ ಲೆಗ್ ಪೀಸು ಅಂತೇಳಿ ಕೆಲವೊಬ್ರು ಅಂತಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದು ಬೆಂದಿದೆ, ಭಾಳ ಚೆನ್ನಾಗಿ ಬಂದಿದೆ ನೋಡಿ. ನೀವು ಈ ಥರ ಒಮ್ಮೆ ಆದರೂ ಟ್ರೈ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you, bye, take care.